ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಇಡೀ ಮಾನವ ಕುಲಕ್ಕೆ ಶಾಂತಿಯ ಸಂದೇಶ ನೀಡಿ ವಿಶ್ವಕ್ಕೆ ಶಾಂತಿ ಪಸರಿಸಿದ ವಿಶ್ವಗುರು ಬುದ್ಧನ ಆಶಯಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದು ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಹೇಳಿದರು. ಮಹದೇವಪುರ ಕ್ಷೇತ್ರದ ದೊಡ್ಡಬನಹಳ್ಳಿಯಲ್ಲಿ ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಬುದ್ದಪೂರ್ಣಿಮಾ ಅಂಗವಾಗಿ ಬುದ್ಧನ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಯುದ್ಧಗಳಿಂದಾಗಿ ಮುಂದಿನ ದಿನಗಳಲ್ಲಿ ಪ್ರಪಂಚ ಉಳಿಯದೆ ಪರಿಸರವೂ ನಾಶವಾಗಲಿದೆ. ಪರಿಸರ ಮತ್ತು ಪ್ರಪಂಚ ಉಳಿಯಲು ಬುದ್ಧನ ಶಾಂತಿ ಸಂದೇಶವನ್ನು ವಿಶ್ವಸಂಸ್ಥೆ ಅಳವಡಿಸಿಕೊಂಡು ಶಾಂತಿ ಕಾಪಾಡಬೇಕು. ಒಂದು ಯುದ್ಧ ನಡೆದರೆ ಆ ದೇಶ ಮರಳಿ ಅಭಿವೃದ್ಧಿ ಹೊಂದಲು ಐವತ್ತರಿಂದ ನೂರು ವರ್ಷ ಹಿಡಿಯುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಧಮ್ಮಚಾರಿ ಶಿವರಾಜ್, ಚಿನ್ನಸ್ವಾಮಿ, ವಿಜಯನ್, ಚಲುವಣ್ಣ, ದೇವರಾಜ್, ಬಿಎಂ ವೆಂಕಟೇಶ್, ಶ್ರೀನಿವಾಸನ್, ಸೊಣ್ಣಪ್ಪ, ಆದೂರು ದೇವರಾಜ್ ಭಾಗವಹಿಸಿದ್ದರು.
ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ಅನ್ನೋಂಥದ್ದು ಸುಮಾರು ಇಪ್ಪತ್ತು ವರ್ಷದಿಂದ ನಾವಿಲ್ಲಿ ಬುದ್ಧ ಪೂರ್ಣಿಮೆ ಮತ್ತು ಕಾರ್ಯಕ್ರಮಗಳನ್ನು ಮತ್ತು ಸಾಮಾಜಿಕವಾಗಿ ಕೆಲವೊಂದು ಮಕ್ಕಳಿಗೆ ಬುಕ್ ಕೊಡುವಂಥದ್ದು ಮತ್ತು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾಯಿದ್ವಿ. ಅದೇ ರೀತಿಯಾಗಿ ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೆಯ ಬುದ್ಧ ಪೂರ್ಣಿಮೆಯ ಅಂಗವಾಗಿ ನಾವು ಇವತ್ತು ಸರಳವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಸುತ್ತಮುತ್ತಲಿನ ಎಲ್ಲ ಮತ್ತು ಹೆಣ್ಮಕ್ಳಾಗಿರ್ಬೋದು ಮತ್ತು ಎಲ್ಲರೂ ಕೂಡ ಮಕ್ಕಳು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿ ಬುದ್ಧ ತ್ರಿಶರಣ ಮತ್ತು ಪಂಚಶೀಲವನ್ನು ಪಾಲನೆ ಮಾಡೋದ್ರ ಜೊತೆಗೆ ನಾವು ಯಾವುದೇ ಒಂದು ರೀತಿಯ ಒಂದು ಯುದ್ಧ ಮತ್ತು ಶಾಂತಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಮತ್ತು ಇದನ್ನು ಎಲ್ಲರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಏನು ಶಾಂತಿಯನ್ನು ಅಳವಡಿಸ್ಕೊಂಡ್ರೆ, ಪಂಚಶೀಲವನ್ನು ಅಳವಡಿಸ್ಕೊಂಡ್ರೆ ನಾವೆಲ್ಲರೂ ಕೂಡ ಸುಖ ಮತ್ತು ಶಾಂತಿಯಿಂದ ದೇಶ ಮತ್ತು ರಾಜ್ಯ, ಹಳ್ಳಿ ಎಲ್ಲರೂ ಕೂಡ ಸುಖ ಶಾಂತಿಯಿಂದ ಇರ್ಬೋದು. ಮತ್ತು ಯಾವುದೇ ಒಂದು ಧರ್ಮವನ್ನು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರೈಸ್ತ ಆಗ್ಬೋದು ಮತ್ತು ಹಿಂದೂ ಆಗಿರ್ಬೋದು, ಎಲ್ಲರೂ ಕೂಡ ತ್ರಿಶರಣ ಪಂಚಶೀಲವನ್ನು ಅಳವಡಿಸ್ಕೊಂಡ್ರೆ ಸಂತೋಷದಿಂದ ಇರ್ಬೋದು ಅನ್ನೋಂಥದ್ದನ್ನು ಒಂದು ಸಂದೇಶವನ್ನು ಸಾರಬೇಕು ಅನ್ನೋಂಥ ಉದ್ದೇಶದಿಂದ ಈ ಬುದ್ಧ ಪೂರ್ಣಿಮೆ ಅಂಗವಾಗಿ ನಾವೆಲ್ಲರೂ ಕೂಡ ಸಾರ್ವಜನಿಕವಾಗಿ ಒಂದು ತ್ರಿಶರಣ ಪಂಚಶೀಲವನ್ನು ಯಾಚನೆ ಮಾಡೋದ್ರ ಮೂಲಕ ನಾವು ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ದೊಡ್ಡಬನಹಳ್ಳಿ ಗ್ರಾಮದಲ್ಲಿ ಬುದ್ಧಭೂಮಿ ಪ್ರತಿಷ್ಠಾನ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸ್ನೇಹಿತರೆ, ಇವತ್ತು ಜಗತ್ತು ಯುದ್ಧದ ಒಂದು ಉನ್ಮಾದದಲ್ಲಿದೆ. ಇವತ್ತು ರಷ್ಯಾ ಉಕ್ರೇನ್ ನೋಡಿದ್ದೀರ, ಅದೇ ರೀತಿಯಾಗಿ ನಮ್ಮ ಭಾರತ ಪಾಕಿಸ್ತಾನ ಇವತ್ತು ಯುದ್ಧ ಮಾಡುವ ಒಂದು ಪರಿಸ್ಥಿತಿಯಲ್ಲಿದ್ದಾವೆ. ಆದರೆ ಇವತ್ತು ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು ಬುದ್ಧನ ಶಾಂತಿ ಸಂದೇಶ. ಮುಂದುವರೆದ ರಾಷ್ಟ್ರಗಳು ಶಾಂತಿಯನ್ನು ಬಯಸಿದ್ರೆ ಈ ಜಾತಿ ವ್ಯವಸ್ಥೆ, ಕೋಮುವಾದವನ್ನು ತುಂಬಿಕೊಂಡಿರ್ತಕ್ಕಂಥ ಮನಸ್ಥಿತಿಗಳು ಇವತ್ತು ಯುದ್ಧವನ್ನು ಬಯಸ್ತಾ ಇದ್ದಾವೆ. ಯುದ್ಧದಿಂದ ಜಗತ್ತಿಗೆ ನಷ್ಟನೇ ಹೊರತು ಯಾವುದೇ ಲಾಭ ಇಲ್ಲ. ಆದ್ದರಿಂದ ಇವತ್ತು ಜಗತ್ತು ಬುದ್ಧನೆಡೆಗೆ ಹೋಗಬೇಕಾಗಿದೆ. ಬುದ್ಧನ ಏನು ಬುದ್ಧ ಜಗತ್ತಿಗೆ ತೋರಿದಂಥ ಶಾಂತಿ ಮಾರ್ಗ ಆಗ್ಬೋದು ಅಥವಾ ಸಮಾನತೆಯ ಮಾರ್ಗ ಆಗ್ಬೋದು, ಮತ್ತು ಈ ಜನರನ್ನು ಬದುಕು ಜನರ ಬದುಕು ಹೇಗಿರಬೇಕು ಅಂತೇಳಿ ಬುದ್ಧ ಬೋಧಿಸಿದ್ದಾರೆ. ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ವರ್ಷಗಳ ಹಿಂದೆಯೇ ಮನುಷ್ಯ ಮತ್ತು ಪ್ರಾಣಿಗಳು ಕೂಡ ಯಾವ ರೀತಿ ಈ ಜಗತ್ತಲ್ಲಿ ಬದುಕಬೇಕು ಅಂತೇಳಿ ಬುದ್ಧ ಪಂಚಶೀಲ ಅವನ್ನು ಹೇಳೋದ್ರ ಮೂಲಕ ಜಗತ್ತಿಗೆ ಬೋಧನೆಯನ್ನು ಮಾಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಬುದ್ಧನನ್ನು ಅನುಸರಿಸಕ್ಕಂಥದ್ದು ಅನಿವಾರ್ಯ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಅನ್ಯ ಧರ್ಮೀಯರು ಕೂಡ ಭಾಗವಹಿಸಿದರು, ನೀವು ನೋಡಿದ್ದೀರ, ಅನ್ಯ ಧರ್ಮೀಯರು ಕೂಡ ಭಾಗವಹಿಸಿದರು. ಇಲ್ಲಿ ಈ ಧರ್ಮಕ್ಕೆ ನಾವು ಧರ್ಮಾಂತರ ಮಾಡತಕ್ಕಂಥದ್ದಲ್ಲ, ಬುದ್ಧನ ಈ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಸತ್ಯವನ್ನು ಹೇಳಿಸ್ತಕ್ಕಂಥದ್ದು, ಆರ್ಯ ಸತ್ಯಗಳನ್ನು ಹೇಳ್ತಕ್ಕಂಥದ್ದು ಬಿಟ್ಟರೆ ಬೌದ್ಧ ಧರ್ಮದಲ್ಲಿ ಬೇರೆ ಯಾವುದೋ ಮೌಢ್ಯಕ್ಕೆ ಆಸ್ಪದ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬೌದ್ಧ ಧರ್ಮವನ್ನು, ಅಂದರೆ ಬುದ್ಧನ ವಿಚಾರಗಳನ್ನು ಅಪ್ಕೊಳ್ಬೇಕು, ಬುದ್ಧನ ಶಾಂತಿ ಮಾರ್ಗವನ್ನು ಅಪ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ದೊಡ್ಡಬನಹಳ್ಳಿಯಲ್ಲಿ ಎರಡು ಸಾವಿರದ ಏಳರಲ್ಲಿ ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ಅಂತಕ್ಕಂಥ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿ ಇಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡಬೇಕು ಆಂಗ್ಲ ಮಾಧ್ಯಮದಲ್ಲಿ ಅನ್ನೋ ಉದ್ದೇಶದಿಂದ, ಮತ್ತು ಇಲ್ಲಿನ ವಿಹಾರವನ್ನು ಕಟ್ಟಿ ಇಲ್ಲಿ ಧ್ಯಾನ ಕೇಂದ್ರಗಳನ್ನು ತೆರಿಬೇಕು, ಜಗ ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಒಂದು ಶಾಂತಿ ಅಂತ ಶಾಂತಿ ಸಂದೇಶಗಳು ಮತ್ತು ಧ್ಯಾನವನ್ನು ಕೊಡೋ ನಿಟ್ಟಿನಲ್ಲಿ ಈ ಒಂದು ಕೇಂದ್ರವನ್ನು ಮಾಡೋರಿದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಕೂಡ ಇಲ್ಲಿ ಬುದ್ಧ ಜಯಂತಿಯನ್ನು ಸರಳವಾಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಆಚರಣೆಯನ್ನು ಕೂಡ ಮಾಡಿದ್ದೀವಿ. ಈ ಈ ಕಾರ್ಯಕ್ರಮನ ಆಚರಣೆ ಮಾಡೋದು ನಮ್ಮ ಯಾಕೆ ಕಾರ್ಯಕ್ರಮನ ಆಚರಣೆ ಮಾಡ್ತೀವಿ ಅಂದರೆ, ಜಗತ್ತಿಗೆ ಬುದ್ಧನ ಸಂದೇಶಗಳು ಹೋಗಲಿ, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಆಶಯದಂತೆ ಈ ದೇಶ ಪ್ರಬುದ್ಧ ಭಾರತ ಆಗಲಿ ಅನ್ನೋ ಕನಸಿನೊಟ್ಟಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಇವತ್ತು ಕೂಡ ನಾವು ಎಲ್ರಿಗೂ ಕೂಡ ಜಗತ್ತಿನ ಎಲ್ಲ ಪ್ರಾಣಿ ಸಂಕುಲಗಳು ಕೂಡ ನಾವು ಕರುಣೆಯನ್ನು, ಪ್ರೀತಿಯನ್ನು, ಮೈತ್ರಿಯನ್ನು ಬೋಧಿಸ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯವನ್ನು ಕೂಡ ಮಾಡಿದ್ವಿ. ಜೈ ಭೀಮ್.
ಎರಡು ಸಾವಿರದ ಆರುನೂರ ಐವತ್ತ ಒಂಬತ್ತನೇ ಭಗವಾನ್ ಬುದ್ಧರ ಜನ್ಮ ದಿನೋತ್ಸವದ ಅಂಗವಾಗಿ ಜಗತ್ತಿನ ಎಲ್ಲ ಬಂಧುಗಳಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಭಗವಾನ್ ಬುದ್ಧರು ಜಗತ್ತಿಗೆ ಶಾಂತಿಯನ್ನು ಕೊಟ್ಟಂಥವರು, ಸಂಯಮ ಸೌಹಾರ್ದತೆಯನ್ನು ಸಾರಿದಂಥವರು, ಭ್ರಾತೃತ್ವ ಮತ್ತು ಮೈತ್ರಿಯನ್ನು ನಮಗೆಲ್ಲರಿಗೂ ಕೊಡುಗೆಯಾಗಿ ಕೊಟ್ಟಂಥವರು. ಅವರ ದೃಷ್ಟಿಕೋನದಂತೆ ಇಂದಿಗೂ ಕೂಡ ಮುಂದೆಯೂ ಕೂಡ ಪ್ರಸ್ತುತತೆ ಇದೆ ಭಗವಾನ್ ಬುದ್ಧನ ಸಿದ್ಧಾಂತ. ಆ ನಿಟ್ಟಿನಲ್ಲಿ ಈ ದಿನ ವೈಶಾಖ ಶುದ್ಧ ಬೌದ್ಧ ಪೌರ್ಣಿಮೆಯಂದು ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ದೊಡ್ಡಬನಹಳ್ಳಿಯಲ್ಲಿ ಇವತ್ತು ಬುದ್ಧ ಜಯಂತಿಯನ್ನು ಆಯೋಜನೆ ಮಾಡಲಾಗಿತ್ತು. ಹಾಗಾಗಿ ಇಲ್ಲಿ ಬಹುತೇಕ ನೂರಾರು ಬಹುತೇಕ ಮಂದಿಗಳು ಇಲ್ಲಿ ಆಗಮಿಸಿ ಎಲ್ಲರೂ ಕೂಡ ಈ ಒಂದು ಬುದ್ಧ ಜಯಂತಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಒಂದು ಬುದ್ದಭೂಮಿ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಶುಭಾಶಯನ ಹೇಳ್ತಾ ಇದ್ದೇನೆ. ಹಾಗೆ ಜಗತ್ತಿನ ಎಲ್ಲ ಧರ್ಮಗಳಲ್ಲೂ ಕೂಡ ಬುದ್ಧರಿದ್ದಾರೆ. ಜಗತ್ತಿನ ಎಲ್ಲರೂ ಇಲ್ಲಿ ಈ ಭೂಮಿಯ ಮೇಲೆ ನಡೆದಾಡುವ ಎಲ್ಲರೂ ಕೂಡ ಬುದ್ಧರೇ. ಆ ಬುದ್ಧರು ಪ್ರಬುದ್ಧರಾಗಬೇಕು, ತದನಂತರ ಸಂಬುದ್ಧರಾಗಬೇಕು. ಇಲ್ಲಿ ಧರ್ಮಗಳನ್ನು ಹೊರತುಪಡಿಸಿ ಮಾತಾಡಬಾರ್ದು. ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಜ್ಞಾನದ ಹಾದಿಯಲ್ಲಿ ನಡಿಬೇಕು. ಜ್ಞಾನ ಅಂದರೆ ಬುದ್ಧ, ಜ್ಞಾನದ ಪಥ ಅಂದರೆ ಸಂಘ, ಹಾಗೆ ಧಮ್ಮ ಅಂತಂದರೆ ನಮ್ಮೆಲ್ಲರ ಗುಂಪು, ಆ ಜ್ಞಾನಿಗಳ ಗುಂಪೇ ಧಮ್ಮ. ಹಾಗಾಗಿ ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ. ನಮಸ್ಕಾರ ಸರ್.